ಹಾಯ್ ಹಲೋ ನಮಸ್ಕಾರ ರೀ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಬರ್ರಿ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ಹೇಳಿ ನೋಡೋಣ ಅಂತ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ, ಬೆಳಗ್ಗೆಯಿಂದ ಲಾಗ್ನ ಮಾಡಲಿಲ್ಲ, ಯಾಕಂದ್ರೆ ದಕ್ಷನ ಸ್ಕೂಲಿಗೆ ಕಳಿಸ್ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವತ್ತು ನಾಷ್ಟಕ್ಕೆ ಸುಸ್ಲ ಮಾಡಿದ್ದೆ ನೋಡ್ರಿ. ಮಮ್ಮಿ ಇದ್ದರು ಎಷ್ಟು ದಿನ ಬೆಳಗ್ಗೆ ಅಡುಗೆ ಜಲ್ದಿ ಆಗಿರ್ತಿತ್ತು, ಮಮ್ಮಿ ಹೋದರು, ಹಾಗಾಗಿ ವಿಡಿಯೋನ ಮಾಡಲಿಲ್ಲ. ಮಮ್ಮಿ ಇದ್ದಾಗ ಜಾಸ್ತಿ ವಿಡಿಯೋನ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಯಾಕೋ ಒಂಥರ ನನಗೂ ಒಂಥರ ಇದಾದಂಗೆ ಆಗಿಬಿಡ್ತು, ಹಾಗಾಗಿ ವಿಡಿಯೋನ ಮಾಡಲಿಲ್ಲ ನಾನು. ಸೊ ನೋಡೋಣ ಅಂತ ಇವತ್ತು ಇನ್ನು ಮುಂದೆ ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ ನೋಡಿರಿ, ಆ ವಿಡಿಯೋ ನೀವೆಲ್ಲ ನೋಡ್ರಿ ಅಂತ ಅನ್ಕೋತೀನಿ. ಅದಾದಮೇಲೆ ಇವತ್ತಿನಿಂದ ವಿಡಿಯೋನ ಕಂಟಿನ್ಯೂ ಮಾಡಾಕತ್ತೀನಿ. ಬರ್ರಿ ಇವತ್ತಿಲಿಂದ ವಿಡಿಯೋನ ಕಂಟಿನ್ಯೂ ಆಗಿ ಹಾಕ್ಬೇಕಂತ ಟ್ರೈ ಮಾಡತ್ತೀನಿ. ಇದೇ ಥರ ಆಗ್ತೈತಿ, ಯಾಕಂದ್ರೆ ಮಾಡ್ತಿರ್ತೀನಿ, ಏನಾರ ಏನಾರ ಅಡ್ಡ ಬಂದುಬಿಟ್ಟು ವಿಡಿಯೋ ಗ್ಯಾಪ್ ಆಗಿಬಿಡ್ತಾವೆ ನೋಡ್ರಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಹಾಕಬೇಕು ಅಂತೇಳಿ ನಿರ್ಧಾರ ಮಾಡೀನಿ. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ, ಸಹಕಾರ ಎಲ್ಲನೂ ನನ್ನ ಜೊತೆ ಇರಲಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಕೆ ನಿಮ್ಮೆಲ್ಲರ ಸಹಕಾರ ಇತ್ತು ಅಂತಂದ್ರೆ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇತ್ತಂದ್ರೆ ವಿಡಿಯೋ ಹಾಕೋಕೆ ನನಗೂ ಕೂಡ ಒಂಥರ ಖುಷಿ ಅನ್ನಿಸ್ತೈತಿ. ಯಾಕೆ ವಿಡಿಯೋ ಮಾಡೋಕೆ ಒಂಥರ ಬೋರಪ್ಪ ಅಂತಂದ್ರೆ, ವಿಡಿಯೋ ಹಾಕ್ತಿರ್ತೀನಿ ರೀ, ಆದ್ರೆ ಅದ್ರ ತಕ್ಕಂಗೆ ಪ್ರತಿಫಲ ಸಿಗವಲ್ತು. ಮೊದ್ಲಿನ್ಕಿಂತಲೂ ಈಗ ಪೂರ್ತಿಯಾಗಿ ವ್ಯೂಸು ಕಡಿಮೆ ಅದಾವು. ಹಾಗಾಗಿ ಏನು ಮಾಡಿದ್ರು ಅಷ್ಟೇ ಅದ ಬಿಡಪ್ಪ, ಖಾಲಿ ವ್ಯೂಸ್ ಬರಂಗಿಲ್ಲ ಏನಿಲ್ಲ ಅಂತ ಅನ್ಸ್ಲಾಕತ್ಬಿಟ್ಟೈತಿ. ಹಾಗಾಗಿ ವಿಡಿಯೋನ ಸ್ಟಾಪ್ ಮಾಡಿರ್ತೀನಿ. ಮತ್ತು ಯಾರಾದರೂ ಬಂದ್ರೆ ಇಲ್ಲಾಂದ್ರೆ ಎಲ್ಲಾರ ಹೋದರೆ, ಈ ಒಂದು ವಾರ ಹದಿನೈದು ದಿನ ಆಯ್ತು ರೀ, ಬರೀ ಆ ಕಡೆ ಈ ಕಡೆ ತಿರ್ಗಾಡೋದಾಗ್ಬಿಟ್ಟಿದೆ. ಬರೀ ಅಲ್ಲಿ ಇಲ್ಲಿ ತೀರ್ಕೊಳ್ಳೋದು ಮತ್ತು ಏನಾರ ಒಂದು ಕಡೆ ಊರಿಗೆ ಹೋಗೋದು, ಇದೇ ಥರ ಆಗೈತಿ. ಹಾಗಾಗಿ ತೀರ್ಕೊಂಡಲ್ಲಿ ಹೋಗಿ ಬಂದ್ವಿ ಅಂದ್ರೆ ಎರಡು ದಿನ ಮೈಂಡ್ ಇದನ್ನೇ ಇರೋಂಗಿಲ್ಲ, ಅದೇ ಗುಂಗೊಳಗೆ ಇರ್ತೀವಿ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ ನೋಡಿರಿ. ಇನ್ನು ಮುಂದೆ ಕಂಟಿನ್ಯೂ ಆಗಿ ವಿಡಿಯೋನ ಮಾಡ್ಬೇಕು ಅಂದ್ಕೊಂಡಿನಿ. ಪ್ಲೀಸ್ ಎಲ್ಲರೂ ವಿಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಡಿರಿ. ನೀವು ಒಂದು ಲೈಕ್ ಕೊಟ್ರಿ ಅಂತ ನಮ್ಗೆ ಒಂದು ವಿಡಿಯೋ ಇನ್ನೊಬ್ರಿಗೆ ಸಜೆಷನ್ ಆಗಿ ಹೋಗ್ತೈತಿ. ಸೊ ಹಾಗಾಗಿ ಆ ಒಂದು ಸಜೆಷನ್ ಆಗಿ ಹೋಯ್ತು ಅಂತಂದ್ರೆ ಅವರು ಕೂಡ ನಮ್ಮ ವಿಡಿಯೋನ ನೋಡ್ತಾರೆ. ಏನಾದರೂ ಇಷ್ಟ ಅನಿಸಿದ್ರೆ ಪ್ಲೀಸ್ ಶೇರ್ ಮಾಡಿರಿ. ನೀವು ಈ ಥರ ಲೈಕ್ ಕೊಟ್ಟು ಶೇರ್ ಮಾಡಿ ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹನ ತೋರಿಸೋದ್ರಿಂದ ನಮಗೂ ಕೂಡ ಒಂಥರ ಮೋಟಿವೇಟ್ ಸಿಗ್ತೈತೆ ನೋಡಿರಿ ವಿಡಿಯೋ ಮಾಡೋದಕ್ಕೆ. ನಮ್ಮನ್ನು ಕೂಡ ಜನ ಇಷ್ಟಪಡ್ತಾರೆ, ನಮ್ಮನ್ನು ಒಂದಿಬ್ಬರಾದರೂ ಇಷ್ಟಪಡಕತ್ತಾರ, ನಮ್ಮ ವಿಡಿಯೋನ ನೋಡ್ತಾರೆ ಡೈಲಿ ಅಂತ ಅನ್ನೋದಾದ್ರೆ ಖುಷಿ ಅನಿಸಿ ನಾವು ಕೂಡ ವಿಡಿಯೋ ಮಾಡೋದಕ್ಕೆ ಒಂಥರ ಮೋಟಿವೇಶನ್ ಅನಿಸ್ತೈತಿ. ಡೈಲಿ ವಿಡಿಯೋ ಮಾಡ್ಬೇಕನ್ನೋ ಒಂದು ಉತ್ಸಾಹ ಕೂಡ ಬರ್ತೈತಿ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ಕೂಡ ವಿಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ ಬೆಳಗ್ಗೆ ನಾಷ್ಟಕ್ಕೆ ಚುರುಮುರಿ ಸುಸ್ಲ ಮಾಡಿದ್ದೆ ರೀ. ತಿಂದ್ಬಿಟ್ಟು ಇವರು ಡ್ಯೂಟಿಗೆ ಹೋದರು. ಮತ್ತು ದಕ್ಷಾಗೂ ಕೂಡ ಸ್ನಾನ ಅದೆಲ್ಲ ಮಾಡಿಸಿ ರೆಡಿ ಮಾಡಿ ಆಕೆಗೂ ನಾಷ್ಟ ಮಾಡಿಸಿ ಡಬ್ಬಿಗೂ ಕೂಡ ಇವತ್ತು ಚುರುಮುರಿ ಸುಸ್ಲನೇ ತೊಗೊಂಡು ಹೋಗ್ಯಾಳ. ಆಕಿಗೆ ಮ ಸುಸ್ಲ ಮತ್ತು ಮೊಸರು ಹಾಕಿ ಕಟ್ಟಿ ಡಬ್ಬಿಗೆ ಕಟ್ಕಳ್ಸೀನಿ. ಸ್ಕೂಲಿಗೆ ಹೋದ್ಲು. ಅದಾದಮೇಲೆ ಒಂದು ಸ್ವಲ್ಪ ನಂದು ಅದೊಂದು ಕೆಲಸ ಇತ್ತು, ಮುಗಿಸ್ಕೊಂಬಿಟ್ಟು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡು ಇವಾಗಿನ ಬಟ್ಟೆ ಒಗಿಬೇಕು, ಬಾಂಡೆ ತೊಳಿಬೇಕು ನೋಡ್ರಿ. ಬಿಸಿಲು ಬಂದದ, ಅವಾಗೆಲ್ಲ ಬಾದಾಮಿ ಗಿಡ ಇತ್ತು ಮನೆ ಮುಂದೆ, ಬಿಸಿಲು ಬರ್ತಿರ್ಲಿಲ್ಲ, ಯಾವಾಗ ಮಾಡಿದ್ರು ನಡೀತಿತ್ತು. ಈಗ ಎದುರು ಬಿಸಿಲು ಆಗ್ಬಿಡ್ತದೆ ನೋಡ್ರಿ. ಹನ್ನೆರಡು ಒಂದರ ತನಕ ಅಂತೂ ಬಿಸಿಲು ಹೋಗೋದಿಲ್ಲ. ಒಂದೊಂದು ಸಲ ಆದ್ರೆ ಜಲ್ದಿ ಹೋಗಿರ್ತೀನಿ ಬಿಸಿಲು ಇದ್ರೂ, ಕೆಲವೊಂದು ಸಲ ಲೇಟ್ ಆಗ್ತೈತಿ. ನೋಡೋಣ ಅಂತ ಏನೇನೆಲ್ಲ ಆಗ್ತೈತಿ ಇವತ್ತಿನ ಡೇ ಒಳಗೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಬರ್ರಿ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ ಅಂತ.
ಫ್ರೆಂಡ್ಸ, ಇವಾಗ ನೋಡ್ರಿ ಬಾಂಡೆ ತೊಳ್ಯಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಒಂದು ಏನಾರ ಕೆಲಸ ಮಾಡಬೇಕು ಅನ್ನೋದ್ರಾಗನ ಮತ್ತು ಎಕ್ಸ್ಟ್ರಾ ಒಂದೊಂದು ಕೆಲಸಗಳು ಆ್ಯಡ್ ಆಕ್ಕೋತ ಹೋಗ್ತಾವೆ. ಪ್ರ ಈ ಮನ್ಯಾಗ ಇದ್ದವ್ರಿಗೆ ಏನು ಮಾಡ್ತೀರಿ ನೀವು, ಖಾಲಿ ಕುಂದಿರ್ತೀರಿ, ಮನ್ಯಾಗ ಏನು ಕೆಲಸ ಇರ್ತದೆ ಅಂತ ಅನ್ನಿಸ್ತೈತಿ. ಬಟ್ ಮನ್ಯಾಗ ಒಂದಿಲ್ಲ ಒಂದು ಕೆಲಸಗಳು ಇದ್ದೇ ಇರ್ತಾವೆ ನೋಡ್ರಿ. ನಾನು ಎಲ್ಲ ನಾಷ್ಟದೆಲ್ಲ ಮುಗಿದ್ಮೇಲೆ ಬಾಂಡೆ ತೊಳಿಬೇಕಂತ ಅಂದ್ಕೊಂಡೆ. ಅದಾದಮೇಲೆ ಏನೇನೋ ಕೆಲಸಗಳು ಮನ್ಯಾಗ ಮತ್ತು ಎಲ್ಲ ಕ್ಲೀ ಅಡುಗೆ ಮನೆದೆಲ್ಲ ಸ್ವಚ್ಛ ಮಾಡಿಕೊಂಡೆ. ಅದಾದಮೇಲೆ ನೋಡಿರಿ ಬಾಂಡೆ ತೊಳಿಬೇಕಂತ ತೊಗೊಂಡು ಬಂದಿಟ್ಟಿದ್ದೆ. ಬೆಳಗ್ಗೆನೇ ಒಂದು ಸಲ ರೇಷನ್ ತೊಗೊಂಡು ಬರಬೇಕು ಅಂತೇಳಿ, ಅಂದರೆ ಮಂತ್ಲಿ ರೇಷನ್ ಕೊಡ್ತಾರೆ ನೋಡಿರಿ, ರೇಷನ್ ಅಕ್ಕಿ ಕೊಡ್ತಾರಲ್ಲ, ಅಂಗಡಿಗೆ ಹೋ ಅಲ್ಲಿ ರೇಷನ್ ಕೊಡಲಿ ಹೋಗಿದ್ದೆ. ಅಲ್ಲಿ ಸರ್ವರ್ ಇಲ್ಲ ಅಂತೇಳಿ ವಾಪಸ್ ಕಳಿಸಿದ್ರು. ಹೋಲ್ಬಿಡು ಸರ್ವರ್ ಇಲ್ಲ ಅಂತ ಅಂದ್ರೆ ಸಾಯಂಕಾಲ ಇವ್ರಿಗೆ ಕಳ್ಸಿದ್ರಾಯ್ತು ಅಂತ ಅಂದ್ಕೊಂಡು ಬಿಟ್ಟಿದ್ದೆ ನೋಡಿರಿ. ಇನ್ನು ಬಾಂಡೆ ತೊಗೊಂಬಂದು ತೊಳಿಬೇಕಂತ ಅನ್ನೋಷ್ಟಿಗೆ ನಮ್ಮ ಮನೆ ಎದುರನೇ ಅದ ರೀ ರೇಷನ್ ತರೋದನ್ನು ಬಾ ಅಂದ್ರೆ ಚೀಟಿ ಮಾಡೋದು ಸ್ವಲ್ಪ ದೂರ ಆಗ್ತದೆ, ಕೊಡೋದೇನದಲ್ಲ ಸಮೀಪನೇ, ರೇಷನ್ ಕೊಡೋದು ನಮ್ಮ ಮನೆ ಸಮೀಪನೇ ಐತೆ, ನಮ್ಮ ಮನೆ ಮುಂದೆನೇ ಅದ. ನೋಡಿದೆ ಖಾಲಿ ಇತ್ತು ಮತ್ತು ಸರ್ವರ್ನು ಇತ್ತು ಅಂತ ಕೆಲವೊಬ್ರು ತರಕತ್ತಿದ್ರು. ಕೇಳೋಣನೇ ಇಲ್ಲ ಸರ್ವರ್ ಐತ್ರಿ ತೊಗೊಂಡು ಬರ್ರಿ ಅಂತಕ್ಕೆ ಅಂದರು. ಮತ್ತು ಬಾಂಡೆ ಎಲ್ಲನೂ ಹಂಗೆ ಇಟ್ಟು ಮತ್ತು ಮನೆಗೆ ಚಾವಿ ಹಾಕ್ಕೊಂಡು ಹೋದೆ ನೋಡಿರಿ. ಅಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದೊಂದು ಸಲ ಸರ್ವರ್ ಇಲ್ಲ ಅಂದ್ರೂ ಹೆಚ್ಚು ಕಮ್ಮಿ ಆತಿರ್ತದೆ. ಇನ್ನು ಬಾಂಡೆದು ಇಟ್ಟಿರ್ತೀನಿ ನೋಡಿರಿ, ನಾಯಿ ಬಂತಂದ್ರೆ ಮನ್ಯಾಗ ಬಾಗ್ಲನ್ನ ಹಂಗೆ ಇಟ್ಟು ಹೋಗಿದ್ನಂದ್ರೆ ಒಳಗೆಲ್ಲ ನಾಯಿ ಹೊಕ್ಕೊಂಡ್ಬಿಡ್ತದೆ. ಹಂಗಂತೇಳಿ ಹೋದೆ, ಹೋಗಿ ರೇಷನ್ ತೊಗೊಂಡು ಬಂದೆ. ತೊಗೊಂಬಂದು ಬಾಂಡೆ ತೊಳ್ಯಾಕತ್ತೀನಿ ನೋಡ್ರಿ. ಈಗ ಇಲ್ಲಿ ಅಂದ್ರೂ ಬಿಸಿಲು ಸಿಕ್ಕಾಪಟ್ಟೆ ಬಸ್ ಬಿಸಿಲು ಬರ್ತೈತಿ. ಬೆಳಗ್ಗೆ ಎಂಟು ಗಂಟೆ ಆಯಿತು ಅಂತಂದ್ರೆ ಬಟ್ಟೆ ಬಾಂಡೆ ಮಾಡೋಕ್ಕೆ ಆಗಂಗಿಲ್ಲ ರೀ. ಹನ್ನೆರಡುವರೆ ತನಕ ನಾನು ಕಾಯಬೇಕು. ಹನ್ನೆರಡುವರೆಲಿಂತ ಸ್ವಲ್ಪ ನೆರಳು ಬರ್ತದೆ, ಅಂದರೆ ಸೂರ್ಯ ಆ ಕಡೆ ಹೋಗ್ತಾನಲ್ಲ ಅವಾಗ ಒಂದು ಸ್ವಲ್ಪ ಈ ಕಡೆ ನೆರಳು ಬರ್ತದೆ, ಅವಾಗ ನಾನು ಬಟ್ಟೆ ಬಾಂಡೆ ಮಾಡ್ಕೋಬೋದು. ಈಗಂತೂ ಮೊದ್ಲು ಬಾದಾಮಿ ಗಿಡ ಇತ್ತು ನೋಡಿರಿ, ಅವಾಗ ಒಂದು ಸ್ವಲ್ಪ ಅನುಕೂಲ ಇತ್ತು. ಯಾವಾಗ ಬೇಕಾದ್ರೆ ಮಾಡಿರಿ ನೀವು, ಮುಂಜಾನೆ ಮುಂಜಾನೆಯಿಂದ ಸಾಯಂಕಾಲ ತನಕನೂ ಬಿಸಿಲು ಇರ್ತಿತ್ತು ಇರ್ತಿರಲಿಲ್ಲ. ಈಗ ಹಾಗಲ್ಲ, ಬೆಳಗ್ಗೆ ಎದ್ದ ತಕ್ಷಣವೇ ಬಿಸಿಲು ಬಂದುಬಿಡ್ತದೆ. ಮನೆಗೆ ಅವಾಗ ಬಿಸಿಲು ಬಡಿಯಲ್ಲ, ಬಿಸಿಲೇ ಹತ್ತಲ್ಲ ಮನೆಗೆ ಅಂತ ಹಂಗೆ ಅವಾಗ ಅನ್ಕೋತಿದ್ವಿ. ಇವಾಗ ಗಿಡ ತೆಗೆದಿಂದ ಗೊತ್ತಾಗತೈತಿ. ಗಿಡ ತೆಗಿಬೇಕನ್ನೋದು ಉದ್ದೇಶ ಇರಲಿಲ್ಲ ನಮಗೆ. ಮನೆ ಕೆಲಸ ಸಲುವಾಗಿ ನಾವು ಗಿಡನ ತೆಗೆದ್ವಿ. ಒಂಥರ ಫೀಲ್ ಅನ್ನಿಸ್ತೈತಿ ನೋಡಿರಿ. ಈಗ ಬಿಸಿಲು ಬರ್ತಿರ್ತದಲ್ಲ, ಕೆಲಸ ಮಾಡಬೇಕು ಮನ್ಯಾಗ, ಬಟ್ಟೆ ಬಾಂಡೆ ಜಲ್ದಿ ಮುಗಿಸ್ಕೋಬೇಕಂದಾಗ ಬಿಸಿಲಾಗೆ ಕುಂತು ಮಾಡ್ಬೇಕಾಗ್ತದೆ. ಸೊ ಅವಾಗ ಅನ್ನಿಸ್ತೈತಿ ಗಿಡ ಇದ್ದರೆ ಚಲೋ ಇತ್ತಲ್ಲಪ್ಪ, ನೆರಳು ಇರ್ತಿತ್ತಲ್ಲ ಅಂಥೇಳಿ. ಗಿಡಗಳು ಇರ್ಬೇಕು ನೋಡಿರಿ ಮನೆ ಮುಂದೆ.
ಇವಾಗ ಅನಿವಾರ್ಯ ಕಾರಣದಿಂದ ತೆಗೆದಾಗ ಏನೂ ಮಾಡೋಕ್ಕಾಗಂಗಿಲ್ಲ. ಕೆ ಒಂದೊಂದು ಸಲ ಸಂದರ್ಭಕ್ಕೆ ತಕ್ಕಂಗೆ ನಾವು ಹೋಗ್ಬೇಕಾಗ್ತೈತಿ. ಸೊ ಇವಾಗ ಬಾಂಡೆದೆಲ್ಲ ತೊಳ್ಕೊಂಡು ನಾನು ನೆಕ್ಸ್ಟ್ ನಾ ಬಟ್ಟೆ ವಾಶ್ ಮಾಡ್ಬೇಕು ನೋಡಿರಿ. ಬಟ್ಟೆ ಎಲ್ಲ ತೊಳೆದೆ ಅಂತಂದ್ರೆ ಒಂದು ಸ್ವಲ್ಪ ಕೆಲಸ ಮುಗ್ದಂಗೆ ಆಗ್ತದೆ. ಇಲ್ಲ ಅಂತಂದ್ರೆ ಈ ಬಟ್ಟೆ ಬಾಂಡೆ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಬೇಜಾರು ನೋಡಿರಿ. ನನಗೆ ಅಡ್ಗೆ ಮಾಡೋಕೆ ಏನೂ ಬೇಜಾರು ಅಂತ ಅನ್ಸಂಗಿಲ್ಲ. ಎಷ್ಟರ ಅಡ್ಗೆ ಇರಲಿ ಮಾಡ್ತೀನಿ, ಎಷ್ಟು ಮಂದಿಗೆ ಅಡ್ಗೆ ಮಾಡಂದ್ರೂ ಮಾಡ್ತೀನಿ. ಆದರೆ ಏನೈತಲ್ಲ, ಬಟ್ಟೆ ಬಾಂಡೆ ಮಾಡೋದಂದ್ರೇ ಫುಲ್ ಬೇಜಾರಾಗ್ತದೆ. ಮಾಡಕ್ಕೆ ನಿಂತ್ನಿ ಅಂತಂದ್ರೆ ಹತ್ತು ನಿಮಿಷನಾಗೆ ಮಾಡಿ ತೆಗೆದು ಬಿಡ್ತೀನಿ. ಆದ್ರೆ ಮಾಡ್ಬೇಕು ಮಾಡ್ಬೇಕಂತ ಇಟ್ಕೊಂಡು ಕುಂದ್ರದೇ ಭಾಳ ಲೇಟ್ ಆಗ್ತದೆ ರೀ. ಈ ಒಂದು ಬಟ್ಟೆ ಬಾಂಡೆ ಕೆಲಸ ಅಂದ್ರೆ ಸಿಕ್ಕಾಪಟ್ಟೆ ಬೋರ್ ಆಗ್ತದೆ ನೋಡಿರಿ. ಸೊ ಇವೆಲ್ಲ ಬಾಂಡೆ ತೊಳೆದು ಬಟ್ಟೆದೆಲ್ಲ ವಾಶ್ ಮಾಡಿಂದ ಆದ್ಮೇಲೆ ನೆಕ್ಸ್ಟ್ ಮುಂದಿನ ಕೆಲಸ ಏನೋ ನೋಡ್ಬೇಕು ನೋಡಿರಿ. ಸೊ ಹಂಗೆ ಮತ್ತು ವೀಡಿಯೋ ಮಾಡೋರು ಯಾರಾದರೂ ಇದ್ರೆ ಹೆಲ್ಪ್ ಆಗ್ತೈತಿ. ಟ್ರೈಪೋಡಿಗೆ ಹಾಕಿ ವೀಡಿಯೋ ಮಾಡೋದು ಅಂದ್ರೆ ನೋಡಿರಿ ಸಿಕ್ಕಾಪಟ್ಟೆ ಬೆ ಹೈರಾಣದಂಗೆ ಅನಿಸ್ತದೆ. ಯಾಕಾರ ವೀಡಿಯೋ ಮಾಡ್ತೀವಪ್ಪ ಅಂತ ಅನಿಸ್ಬಿಡ್ತೈತಿ. ಇದು ಅಲ್ಲೇ ಹೊರಗೆ ನಾನು ಒಂದಿನನೂ ಈ ರೀತಿ ಹೊರಗಡೆ ಇಟ್ಟು ವೀಡಿಯೋನ ಮಾಡಿರಲಿಲ್ಲ. ಇವತ್ತು ಏನೋ ಬಂಡ ಧೈರ್ಯ ಮಾಡಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡಾಕತ್ತೀನಿ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ ವೀಡಿಯೋ ಮಾಡಬೇಕು ಅನ್ನೋ ಒಂದೊಂದು ಹಠದಿಂದ ನಾನು ಈ ರೀತಿ ವೀಡಿಯೋನ ಮಾಡಾಕತ್ತೀನಿ. ಪ್ಲೀಸ್ ನಿಮ್ಮೆಲ್ಲರ ಒಂದು ಸಪೋರ್ಟು, ಪ್ರೋತ್ಸಾಹ, ಪ್ರೀತಿ ಎಲ್ಲನೂ ಇರಲಿ ಅಂತೇಳಿ ಕೇಳ್ಕೊತೀನಿ ನೋಡಿರಿ. ಇದೇ ರೀತಿ ವಿಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಟ್ಕೊತ ಹೋಗ್ರಿ. ಲೈಕ್ ಕೊಡೋದು ಅಂತ ಕೇಳೋದೊಂದು ಉದ್ದೇಶ ಏನಂತಂದ್ರೆ ನಮ್ಮ ಒಂದು ವಿಡಿಯೋ ಇನ್ನೊಬ್ಬರಿಗೆ ಸಜೆಷನ್ ಆಗಿ ಹೋಗ್ತಾಯಿದ್ವಿ, ಆವಾಗ ಅವರು ಕೂಡ ವಿಡಿಯೋನ ನೋಡ್ಬೋದು ಅನ್ನೋ ಒಂದು ಉದ್ದೇ ಉದ್ದೇಶದಿಂದ ಮಾತ್ರನೇ ನಾವು ಪದೇ ಪದೇ ಲೈಕ್ ಕೊಡ್ರಿ ಅಂತ ಕೇಳೋದು ಅಷ್ಟೇ ನೋಡಿರಿ. ಸೊ ಬಟ್ಟೆದೆಲ್ಲ ಮುಗಿಸಿ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ನೋಡಿರಿ ಇವಾಗ ಬಟ್ಟೆನೂ ಆಯಿತು, ಫುಲ್ ಕ್ಲೀನಾಗೆ ಎಲ್ಲ ನೀರು ದಬ್ಬಿ ಬಿಟ್ಟೆ ನೋಡಿರಿ.
ಫ್ರೆಂಡ್ಸ್ ಇವಾಗ ನೋಡಿರಿ ಬಟ್ಟೆದೆಲ್ಲ ಒಗೆದಿದ್ದಾಯ್ತು. ಬಾಂಡೆ ಇದ್ದು ಬಾಂಡೆ ತೊಳೆದು ಫಸ್ಟ್ ಬಾಂಡೆ ತೊಳೆದೆ, ಆಮೇಲೆ ಬ ಬಟ್ಟೆದೆಲ್ಲ ಒಗೆದು ಹಾಕಿದೆ. ಪೂರ್ತಿ ಕ್ಲೈಮೇಟ್ ಅಂತೂ ಫುಲ್ ಮಾಡಾಕೆ ನೋಡಿರಿ. ಮಳೆ ಬರ್ಬೋದು ಅನ್ಕೋತೀನಿ. ಮಳೆ ಬರೋದ್ರಾಗೆ ನನ್ನ ಬಟ್ಟೆನ ಅದು ಇನ್ನೊಂದು ಸ್ವಲ್ಪ ಗಾಳಾಡ್ದು ಅಂದ್ರೆ ತಂದು ಒಳಗೆ ಹಾಕೋಕ್ಕಾಗ್ತದೆ ರೀ. ಇಲ್ಲಾಂತಂದ್ರೆ ಹಸಿ ಹಸಿ ಇದ್ದು ಅಂದ್ರೆ ಹೊಲಸು ನಾರಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ, ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತಾವೆ. ಸೊ ಭಾಳ ಇರಲಿಲ್ಲ ರೀ ಬಟ್ಟೆ, ನಿನ್ನೆ ಭಾಳ ಇದ್ದು, ನಿನ್ನೆ ಒಂದು ಸ್ವಲ್ಪ ಎಲ್ಲ ಒಗೆದು ಹಾಕಿದ್ನಲ್ಲ, ಇವತ್ತು ಸ್ವಲ್ಪ ಇದ್ದು ನೋಡಿರಿ. ಹಾಗಾಗಿ ಎಲ್ಲಷ್ಟು ಒಗೆದು ಹಾಕೀನಿ. ಪ್ಯಾಂಟ್ ಶರ್ಟ್ ಅವು ಏನೂ ಇರಲಿಲ್ಲ, ಡೈಲಿ ಯೂಸಿನ ಅಷ್ಟೇ ಇತ್ತು ನೋಡಿರಿ. ಅವಿಷ್ಟು ಒಗೆದು ಹಾಕಿ ಒಣಾಕೀನಿ. ಇವಾಗ ಮಧ್ಯಾಹ್ನ ಅಡುಗೆ ಏನೂ ಮಾಡಲ್ಲ ರೀ. ಅಡುಗೆ ಐತೆ, ರೊಟ್ಟಿ ಅದಾವು. ಹಸಿವೂ ಆಗಿಲ್ಲ ನನಗೆ. ಹಸಿವು ನಂಗೆ ಆದ್ರೆ ರೊಟ್ಟಿನೇ ಊಟ ಮಾಡ್ತೀನಿ, ಇಲ್ಲ ಅಂತಂದ್ರೆ ಒಮ್ಮೆ ನೈಟ್ ಅಡುಗೆ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ. ರೆಸ್ಟ್ ಮಾಡಿ ಆಮೇಲೆ ಅಂದ್ರೆ ರೆಸ್ಟ್ ಅಂದ್ರೆ ಏನು ಮಲ್ಕೊಳಂಗಿಲ್ಲ, ಸುಮ್ಮನೆ ಸ್ವಲ್ಪ ಫೋನ್ ನೋಡ್ಕೋತ ಕುಂದಿರ್ತೀನಿ. ಆಮೇಲೆ ಏನೈತಲ್ಲ, ನಾಲ್ಕು ಗಂಟೆಗೆ ದಕ್ಷ ಸ್ಕೂಲಿಂದ ಬರ್ತಾಳೆ. ಇವಾಗಿನ ಟೈಮ್ ಬಂದುಬಿಟ್ಟು ಒಂದೂವರೆ ಆಗೈತಿ. ನಾಲ್ಕು ಗಂಟೆಗೆ ದಕ್ಷನ ಸ್ಕೂಲಿಂದ ಕರ್ಕೊಂಬರ್ಬೇಕು. ಮತ್ತು ನಿಮ್ಗೆ ಆಮೇಲೆ ಸಾಯಂಕಾಲ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿರಿ. ಫ್ರೆಂಡ್ಸ್ ನೋಡಿರಿ ಈಗ ಸಾಯಂಕಾಲ ಆಯಿತು, ನಾಲ್ಕು ಗಂಟೆಗೆ ಆಯಿತು ಟೈಮ್. ಇವಾಗ ನಾಲ್ಕು ಗಂಟೆ. ದಕ್ಷನ ಸ್ಕೂಲಿಂದ ಕರ್ಕೊಂಡು ಬಂದೆ ನೋಡ್ರಿ. ಇಲ್ಲಿ ಹೋಮ್ವರ್ಕ್ ಮಾಡತ್ತಾಳ. ಬಂದ ತಕ್ಷಣ ಈಕಿಗೆ ಹೋಮ್ವರ್ಕ್ ಆಗ್ಬೇಕು ಫಸ್ಟ್. ಇಲ್ಲ ಕಾಣಿಸ್ತೀನಿ, ನೀ ಸುಮ್ ಕುಂದ್ರು ನೋಡ್ರಿ. ಈಗ ದಕ್ಷನ ಸ್ಕೂಲಿಂದ ಕರ್ಕೊಂಬಂದೆ. ಕರ್ಕೊಂಬಂದು ಹೀಗಾಗಿ ಫಸ್ಟ್ ಬರೋಣನೇ ಹೋಮ್ವರ್ಕ್ ಆಗ್ಬೇಕು ಆಕಿಗೆ. ಹೋಮ್ವರ್ಕ್ ಆಗಲಿಲ್ಲ ಅಂದ್ರೆ ನನಗೆ ಯಾವ ಕೆಲಸನೂ ಮಾಡಕ್ಕೆ ಬಿಡಂಗಿಲ್ಲ. ಅದಕ್ಕಂತೇಳಿ ಹೋಮ್ವರ್ಕ್ ಮಾಡ್ಸಕತ್ತೆ ಕುಂತೀನಿ ನೋಡ್ರಿ. ಹಾಯ್ ಅಮ್ಮ.
ಆಯಮ್ಮು.
Hi.
ಹ್ಞೂ hi friends,
Hi friends, welcome ನನ್ನ ಕದಾಲ ದಾಚಲ.
hi, welcome back to my channel. ಹ್ಞೂ ಬರ್ರಿ. ಆಕಿಗೆ ಹೋಮ್ವರ್ಕ್ ಮಾಡತ್ತಾಳ. ಇವಾಗ homework ಮಾಡಿಸ್ಬಿಟ್ಟು ನಾನು ಕಸದೆಲ್ಲ ಹುಡುಕ್ಬೇಕು ನೋಡ್ರಿ.
J
ಕಸ ಹುಡುಗಿ ಫ್ರೆಶ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಬೇಕು.
J
ಈಕಿನೊಂದು ಹತ್ತು ಹದಿನೈದು ನಿಮಿಷ ಹೋಮ್ವರ್ಕ್ ಮಾಡಿಸ್ತೀನಿ. ಮಾಡಿಸೋಷ್ಟಿಗೆ time ಐದು ಗಂಟೆ ಅಷ್ಟೊತ್ತಿಗೆ ನಾನು ಎಲ್ಲ ಕಸದೆಲ್ಲ ಹುಡುಗಿ fresh up ಆಗ್ತೀನಿ.
A N M
ಇವರು ಅಷ್ಟೊತ್ತಿಗೆ ಬರ್ತಾರೆ ನೋಡ್ರಿ. ದೇವ್ರ ಮುಂದೆ ದೀಪ ಹಚ್ಬೇಕು ನೋಡ್ರಿ. ಹಿಂದೆ ಬಟ್ಟೆ ಎಲ್ಲ ಯಾವ ರೀತಿ ಆಗ್ಯಾವ ಅಂತೇಳಿ, ಅವು ಬಟ್ಟೆ ಎಲ್ಲ ಹೆಂಗೆ ಇಟ್ರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ.
N
ಯಾಕಂದ್ರೆ ಎಷ್ಟೋ ಮಡ್ಚಿಟ್ರು ಮತ್ತು ಅದೇ ಪೊಸಿಷನ್ಗೆ ಬರಾಕತ್ತಾವು.
O P Q
ಅದಕ್ಕೆ ಒಂದು ಏನಾರ ಒಂದು ಸಮ ಇದಕ್ಕೊಂದು ಏನಾರ ಪರಿಹಾರ ಕಂಡ್ಕೋಬೇಕಾಗೈತಿ.
R
ಯಾಕಂದ್ರೆ ಒಂದು ತೊಗೊಳಕ್ಕೆ ಹೋಗಿ ಒಂದು ಕಿತ್ತು ಹಾಕಿಬಿಡ್ತಾರೆ ರೀ. ನಾನು ತೊಗೊಂಡ್ರು ಅಷ್ಟೇ, ಅವ್ರು ತೊಗೊಂಡ್ರು ಅಷ್ಟೇ, ಒಂದು ತೊಗೊಳಕ್ಕೆ ಹೋಗೋದು ಎಲ್ಲನೂ ಬೀಳ್ಸೋದಾಗತ್ತದ.
S T U
ಆಯಿತು, ಮ್ಯಾಗಿನ ಮನೆ ಮುಗಿಯಾಕೆ ಬಂದದ ನೋಡ್ರಿ. ಅದು ಮುಗೀತಂತಂದ್ರೆ ಅವಕ್ಕೆ ಬಟ್ಟೆ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿಬಿಡ್ತೀನಿ.
V W
ಅವಾಗ ಒಂದು ಬಟ್ಟೆ ತೊಗೋಕು ನಮಗೂ ಈಸಿ ಆಗ್ತದೆ.
X
ಸೊ ಬರೀಕಿನ ಹೋಮ್ವರ್ಕ್ ಮಾಡ್ತೀನಿ.
Y Z
ಹೋಮ್ವರ್ಕ್ ಮುಗಿಸಿ fresh up ಆಗ್ತೀನಿ. ಆಮೇಲೆ ಮತ್ತೆ ಅವನ್ನ ಕಂಟಿನ್ಯೂ ಮಾಡ್ತೀನಿ ರೀ
Y Z. Like ಮಾಡಿ,
friends. ಇವಾಗ ನೋಡ್ರಿ, ಸಾಯಂಕಾಲ ಕಸದೆಲ್ಲ ಹುಡುಗಿದಾಯ್ತು. ದಕ್ಷಿಣ ಹೋಮ್ವರ್ಕ್ ಮಾಡಿಸಿದ್ದಾದ್ಮೇಲೆ ಕಸದೆಲ್ಲ ಹುಡುಗಿ ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಇವಾಗ ನೋಡ್ರಿ ಚಹಾ ಮಾಡಿಕೊಟ್ಟಿನಿ.
ಮಾಡಿ,
ಇವರು ಡ್ಯೂಟಿಲಿಂದ ಬಂದರು, ಚಹಾ ಕುಡಿಯಾಕತ್ತಾರ ರೀ. ಹ್ಞೂ ಹಾಯ್, ಬಾಯ್ ಬಾಯ್.
ಬಾಯ್
ದಕ್ಷಿಣ ಇಲ್ಲಿ ಆಟ ಆಡತ್ತಾವ ನೋಡ್ರಿ ಇವಾಗ. ಏ ಅಲ್ಲ ಅಪ್ಪನ ಚಾ ಅದ. ಆಕಿಗೆ ಜ್ಯೂಸ್ ಮಾಡಿಕೊಟ್ಟೆ ರೀ. ಆರೆಂಜ್ ತೊಗೊಂಬಂದಿದ್ರು ನೋಡ್ರಿ ಇಲ್ಲಿ ಇವರು. ಜ್ಯೂಸ್ ತಗೋ ಇದು ಸಾರಿ ಜ್ಯೂಸ್ ಅಂತೀನಿ ನೋಡಿ, ಆರೆಂಜ್ ತೊಗೊಂಬಂದಿದ್ರು. ಆರೆಂಜ್ ಜ್ಯೂಸ್ ಮಾಡಿಕೊಟ್ಟೆ ನೋಡ್ರಿ. ಈಗ ಆಕಿಗೆ
ಚಲೋ ಇರ್ತೀವಿ.
ಚಲೋ ಐತ್ರಿ ಅತ್ ನೋಡ್ರಿ ಅಲ್ಲಿ.
ಹ್ಮ್
ನೋಡ್ರಿ ಇಲ್ಲಿ ಆರೆಂಜ್ ಜ್ಯೂಸ್ ಮಾಡಿಕೊಟ್ಟೆ. ಆಕಿಗೆ ಆರೆಂಜ್ ಜ್ಯೂಸ್ ಕುಡಿದ್ಲು. ಇನ್ನು ಇವರಿಗೆ ಚಹಾ ಕೊಟ್ಟಿನಿ, ಚಹಾ ಕುಡಿಯಾಕತ್ತಾರ. ನೆಕ್ಸ್ಟ್ ಸಂಜೆಗೆ ಏನಾರ ಮಾಡ್ಬೇಕು ನೋಡ್ರಿ. ಈಗ ಆಕಿ ಹೋಮ್ವರ್ಕ್ ಅಂತೂ ಎಲ್ಲ ಆಗೈತಿ. ಈಗ ಒಂದು ಸ್ವಲ್ಪ ಐದೂವರೆ ಆಗೈತೆ ನೋಡ್ರಿ ಟೈಮ್. ಟೈಮ್ ಐದೂವರೆ ಆಗೈತಿ. ಇನ್ನು ಏಳು ಗಂಟೆ ತನಕ ಟೈಮ್ ಸಿಗ್ತದೆ ನೋಡ್ರಿ, ಆರಾಮಾಗಿ ಫ್ರೀಯಾಗಿ ಕುಂದ್ರಕ್ಕೆ. ಏಳು ಗಂಟೆಯಿಂದ ನೆಕ್ಸ್ಟ್ ಅಡುಗೆ ಕೆಲಸ ಸ್ಟಾರ್ಟ್ ನೋಡ್ರಿ. ಬರ್ರಿ, ನೈಟ್ ಅಡುಗೆ ಏನು ಮಾಡ್ತೀನಿ ಅನ್ನೋದನ್ನು ಕೂಡ ಶೇರ್ ಮಾಡ್ಕೊತೀನಿ. ಹಾಗೆ ವಿಡಿಯೋನ ನೋಡ್ತಾ ಇರಿ, ನೋಡ್ತಾ ನೋಡ್ತಾ ಸಪೋರ್ಟ್ ಮಾಡಿರಿ. ಏನು ಹ್ಞೂ
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ
ಮತ್ತೆ ಖಾಲಿ ನಮ್ಮಮ್ಮ ಖಾಲಿ ನೋಡು, ಅಮ್ಮ ಖಾಲಿ ಈ ಖಾಲಿ ಮಾಡಪ್ಪ.
ನೋಡ್ರಿ, ದಕ್ಷನು ಈಗ ಚಾದು ಚಹಾ ಬಿಸ್ಕಿಟ್ ಅದೆಲ್ಲ ತಿಂದು ಈಗ ಆಟ ಆಡಕತ್ತಾಳ ನೋಡ್ರಿ.
ನಾ ಪಡ್ಡುಕ
ಯಕ್ಷಿತಾ ಬಂದಳ, ಅವ್ರ ಜೊತೆ ಇಬ್ಬರು ಕೂಡಿ ಆಟ ಆಡ್ಕೊಂಡು ಕೂತಾರ.
ಪಡ್ಡು ತಿನ್ನು. ಖಾಲಿ ಪಾಡು, ಖಾಲಿ ಪಾಡು.
ನಾನು ಇವ್ರ ಮುಂದೆ ಕುಂತೀನಿ ನೋಡ್ರಿ. ಇಲ್ಲ ಅಂತಂದ್ರೆ ಇವರು ಒಂದೇ ಒಂದು ಸಾಮಾನ್ಕ ಇಬ್ಬರು ಜಗಳ ಆಡ್ಕೊಂಡು ಕುಂದಿರ್ತಾರೆ.
ಟಾಕು ಅವು ಟಾಕು ತೋರು.
ಹಾಗಾಗಿ ಇವ್ರ ಮುಂದೆ ಒಬ್ರು ಬೇಕೇ ನೋಡ್ರಿ. ಇಬ್ಬರು ಆಟ ಆಡಕತ್ತಿದ್ರು, ಹಂಗಂತೇಳಿ ನಾನು ಮುಂದೆ
ಏನು ತೊಗೊಂಬಂದಿ? ಏನು ತೊಗೊಂಬಂದಿ?
ಅದು ಚಪಾತಿ ಕಾರ್ಗ ಪಲ್ಲೆ ಆ ಅಪ್ಪಗ.
ಕೂತೀನಿ ನೋಡ್ರಿ. ಹ್ಞೂ ಹ್ಞೂ
ಕೈ ಕಟ್ಟ ಬಾಜು.
ಹ್ಞೂ
ಶೂ ಬಂತು. ನಾ ಶೂ ಮಾಡ್ಬರ್ತೀನ. ಇಲ್ಲ ಇಲ್ದು ನೀ ತಗೋಬಾರದು. ನಂದಾದ ನಂದು ನಂದು ಅದು ಅನ್ನೊಂದು.
ಏನು? ಹ್ಞೂ ನೀ ಹೋಗಿ ಬರೋ ತನಕ ಆಕಿ ಆಡ್ತಾ ಕೊಡ್ತಾ ಮತ್ತೆ ಬಂದಿಂದ.
ನೀ ಇಟ್ಕೋಬೇಕಾ?
ಹಾಂ, ಕೊಡ್ತಾ ಹೋಗಿ. ಫ್ರೆಂಡ್ಸ್, ಇವಾಗ ನೋಡ್ರಿ ರಾತ್ರಿ ಊಟಕ್ಕೆ ನಾನಿಲ್ಲಿ ಚಕೋಲಿ ಮಾಡ್ಬೇಕಂತೇಳಿ ಬೆಲ್ಲ ಮತ್ತು ನೀರು ಹಾಕಿ ಇಲ್ಲಿ ಕುದಿಯಾಕೆ ಇಟ್ಟಿದ್ದೆ ನೋಡ್ರಿ. ಬೆಲ್ಲ ಪೂರ್ತಿಯಾಗಿ ಕರಗಿ ಹೋಗೈತಿ. ಇನ್ನು ಇದನ್ನು ಸ್ವಲ್ಪ ಸೋಸ್ಕೋತೀನಿ ರೀ, ಅಂದ್ರೆ ಬೆಲ್ಲದೊಳಗೆ ಸ್ವಲ್ಪ ಕಸರದು ಏನರ ಇತ್ತಂದ್ರೆ ಬರ್ತದೆ ಅಂಥೇಳಿ. ಇಲ್ಲಿ ಪಲಾವ್ ಮಾಡ್ಬೇಕಂತೇಳಿ ಉಳ್ಳಾಗಡ್ಡಿ ಟೊ ಬದ್ನೆ ಇದು ಸಾರಿ ಬದ್ನೆಕಾಯಿ ಅಂತೀನಿ ನೋಡ್ರಿ, ಬಟಾಟಿ ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿನಿ. ಆಮೇಲೆ ಟೊಮೆಟೊನ ಕಟ್ ಮಾಡ್ಕೊಂಡ್ರೆ ಆಯಿತು. ಚಕೋಲಿಗೆ ಅಂತೇಳಿ ಒಂದು ಸ್ವಲ್ಪ ಹಿಟ್ಟನ್ನು ನಾದಿ ಇಟ್ಕೊಂಡು ನೋಡ್ರಿ. ಒಂದು ಸ್ವಲ್ಪ ಹಿಟ್ಟನ್ನ ಮೆತ್ತಗೆ ನಾದ್ಕೊಂಡಿನಿ. ಹಿಟ್ಟು ನೆನೆಯಷ್ಟಿಗೆ ಇದೊಂದು ಸ್ವಲ್ಪ ಬೆಲ್ಲನೂ ಕರಗಿ ಇದು ಬೆಲ್ಲದ ನೀರು ಕೂಡ ರೆಡಿ ಆಗ್ತದೆ ಅಂತೇಳಿ ಇದನ್ನು ಇವಾಗ ಸೋಸ್ಕೋತೀನಿ ರೀ. ಸೋಸ್ಕೊಂಡು ಆಮೇಲೆ ಚಪಾತಿ ಲಟ್ಟಿಸ್ಕೊಂಡು ಅದು ಚಕೋಲಿ ಎಲ್ಲ ಯಾವ ರೀತಿ ಪೀಸ್ ಕಟ್ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಡು ಅದಕ್ಕೆ ಹಾಕೋತೀನಿ. ಇವಾಗ ನೋಡ್ರಿ ಇಲ್ಲಿ ಅದನ್ನು ಬೆಲ್ಲದ ಪ ನೀರೆಲ್ಲ ರೆಡಿ ಮಾಡಿಕೊಂಡು ಒಂದು ಸೈಡ್ ಅದನ್ನು ಕುದಿಯೋಕೆ ಇಟ್ಟೀನಿ. ಒಂದು ಸೈಡ್ ಏನದಲ್ಲ ಪಲಾವ್ಗೆ ಎಲ್ಲ ಒಗ್ಗರಣೆ ಕೂಡ ಹಾಕಿ ಇವಾಗ ನೀರು ಹಾಕಿ ನೀರು ಕುದಿಯೋದಕ್ಕೆ ಇಟ್ಟು ನೋಡ್ರಿ. ನಾನಿವತ್ತು ರೇಷನ್ ಅಕ್ಕಿಯಿಂದ ಪಲಾವ್ನ ಮಾಡ್ಕೊಂಡಿದ್ದೆ. ನಮಗಂತೂ ಈ ರೇಷನ್ ಅಕ್ಕಿಯಿಂದ ಪಲಾವ್ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತೆ ನೋಡ್ರಿ. ಚಲೋ ಅಕ್ಕಿ ಮತ್ತು ಬಾಸುಮತಿ ಅಕ್ಕಿ ಹಾಕ್ಕೊಂಡು ನಾವು ರೇಷನ್ ಇದು ಪಲಾವ್ ಮಾಡಿಕೊಂಡ್ರು ಅಷ್ಟು ರುಚಿ ಅಂತ ಅನ್ಸಂಗಿಲ್ಲ. ಈ ರೇಷನ್ ಅಕ್ಕಿಯಿಂದ ಮಾಡ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಇದಕ್ಕೊಂದು ಸ್ವಲ್ಪ ನಾನು ಮಸಾಲೆ ಖಾರ ಮತ್ತು ಒಂಚೂರು ಸಾಂಬಾರು ಪೌಡ್ರದೆಲ್ಲ ಹಾಕ್ಕೊಂಡು ಮಾಡ್ತೀನಿ, ಸಖತ್ ಟೇಸ್ಟಾಗಿರ್ತೈತಿ. ನಾನು ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ. ಸೊ ಇದನ್ನು ಪಲಾವ್ನಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಅಕ್ಕಿ ತೊಳೆದು ಹಾಕಿದ್ದಾಯಿತು. ಅದನ್ನು ವಿಸಲ್ ಬರೋಕಂತ ಇಟ್ಬಿಟ್ಟು ಈ ಕಡೆ ನೋಡಿರಿ ಚಪಾತಿ ಲಟ್ಟಿಸ್ಕೊಂಡಿನಿ. ಇವಾಗ ಚಕೋಲಿ ಥರ ಈ ರೀತಿ ಚಪಾತಿನ ಪೀಸ್ ಪೀಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ನಾವು ಒಂದು ಚಮಚ ಅಥವಾ ಸ್ಪೂನ್ಲಿಂದ ಈ ರೀತಿ ನಾವು ನಮ್ಗೆ ಯಾವ ಶೇಪ್ ಬೇಕು ನೋಡಿರಿ, ಸ್ಕ್ವಯರ್ ಬೇಕಂದ್ರೆ ಸ್ಕ್ವಯರ್, ಇಲ್ಲ ಡೈಮಂಡ್ ಶೇಪ್ ಒಳಗೆ ಈ ರೀತಿ ನಾವು ಕಟ್ ಮಾಡಿಕೊಂಡು ಇವು ಪೀಸ್ಗಳು ಏನಿರ್ತಾವಲ್ಲ ಆವಾಗಲೇ ನಾವು ಬೆಲ್ಲದ ಪಾಕ ಏನು ರೆಡಿ ಮಾಡ್ಕೊಂಡಿದ್ದೀವಿ ನೋಡಿರಿ. ಪಾಕ ಅಂದ್ರೆ ಪಾಕ ಅಲ್ಲ, ಬೆಲ್ಲನ ಸ್ವಲ್ಪ ಕರಗಿಸ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಆಯಿತು. ಅದಕ್ಕೆ ಇವೆಲ್ಲ ಹಾಕೋಬೇಕು. ಈ ಚಾಕು ತೊಗೊಂಡು ಏನು ಕಟ್ ಮಾಡತ್ತೀನಿ ನೋಡಿರಿ, ಚಾಕು ನಾನು ಅದರ್ಲಿಂತನೇ ಅರಿಶಿನ ಹಾಕಿದ್ದೆ ಪಲಾವ್ಗೆ. ಆ ಅರಿಶಿನ ಇದು ಚಾಕು ಅದು ಅಂಟ್ಕೊಂಡಿತ್ತು. ಅದು ನೋಡಿರಿ ಎಲ್ಲೋ ಎಲ್ಲೋ ಹೆಂಗೆ ಕಾಣಕತ್ತದ ಅಂತೇಳಿ. ಇವಾಗ ಈ ರೀತಿ ನಾನು ಸ್ಕ್ವೇರ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡಿನಿ. ಈ ಕಡೆ ಬೆಲ್ಲನೂ ಬೆಲ್ಲದ ನೀರು ಕೂಡ ರೆಡಿ ಆಗೈತಿ. ಇದಕ್ಕೆ ನಾನು ಏಲಕ್ಕಿ ಪೌಡ್ರನ್ನ ಕುಟ್ಟಿ ಹಾಕ್ಕೊಂಡಿನಿ. ಮತ್ತು ಈ ಒಂದು ಚಪಾತಿ ಪೀಸ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ನಲ್ಲ, ಇವಾಗ ಅದಕ್ಕೆ ಹಾಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ವಿ ಅಂದ್ರೆ ಈ ಒಂದು ಚಕೋಲಿ ರೆಡಿ ಆಗ್ತದೆ ನೋಡಿರಿ. ಭಾಳ ಅಂದ್ರೆ ಭಾಳ ದಿನ ಆಯಿತು, ಭಾಳ ಅಂದ್ರೆ ದಿನ ಅನ್ನೋಕ್ಕಿಂತ ವರ್ಷ ಆಯ್ತು ಅಂತಲೇ ಹೇಳ್ಬೋದು ನೋಡಿರಿ. ಒಂದು ಎರಡು ವರ್ಷ ಆಯ್ತು ನಾನು ಚಕೋಲಿನೇ ಮಾಡಿದ್ದಿಲ್ಲ. ಅಪರೂಪಕ್ಕೆ ಇವತ್ತು ಯಾಕೋ ಮಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ಮಾಡಿದೆ ನೋಡಿರಿ. ಒಂದೆರಡು ಮೂರು ಚಪಾತಿದು ನಾನು ಇಲ್ಲಿ ಚಕೋಲಿನ ರೆಡಿ ಮಾಡಿದ್ದಾಯಿತು. ಇದೊಂದು ಸ್ವಲ್ಪ ಕುದಿಬೇಕು ನೋಡಿರಿ. ಈ ರೀತಿ ಎಲ್ಲನೂ ಪೀಸ್ ಮಾಡಿ ಹಾಕ್ಕೊಂಡಿದ್ದಾದ್ಮೇಲೆ ಒಂದು ಐದು ನಿಮಿಷ ಇದನ್ನು ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೊಂಡ್ರೆ ಅದು ಚಪಾತಿ ಹಿಟ್ಟೆಲ್ಲ ಹೋಗಿ ಚೆನ್ನಾಗಿ ಅದು ಕುದಿಬೇಕು ನೋಡಿರಿ. ಕುದೀತಂದ್ರೆ ಚಕೋಲಿ ರೆಡಿ ಆಗ್ತೈತಿ. ಇದು ಕುದಿಯೋದ್ರಾಗನೇ ಆ ಕಡೆ ಕುಕ್ಕರ್ ಕೂಡ ವಿಸಲ್ ಬರಾಕತ್ತಿತ್ತು. ಎರಡೂ ಒಮ್ಮೆಲೆ ರೆಡಿ ಆಯಿತು. ಇನ್ನು ಒಂದು ಸ್ವಲ್ಪ ಹಾಲು ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹಾಲು ಬಿಸಿ ಮಾಡ್ಕೊಂಡ್ರೆ ರಾತ್ರಿಗೆ ಇದು ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ಊಟಕ್ಕೆ ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ಊಟ ಮಾಡೋ ಒಂದೇ ಬಾಕಿ ಉಳಿತೈತಿ ನೋಡಿರಿ. ಪಲಾವ್ ಎಷ್ಟು ಮಸ್ತಾಗಿ ಬಂದದ ಅಂತೇಳಿ ಒಂದು ಸ್ವಲ್ಪ ನೀರು ಜಾಸ್ತಿ ಇಟ್ಕೊಂಡು ಈ ಒಂದು ರೇಷನ್ ಅಕ್ಕಿಯಿಂದ ಪಲಾವ್ ಮಾಡ್ಕೊಂಡ್ರೆ ಇದ್ರ ಮುಂದೆ ಯಾವ ಬಾಸುಮತಿ ಅಕ್ಕಿದ ಪಲಾವ್ ಕೂಡ ಅಷ್ಟು ಟೇಸ್ಟ್ ಅಂತ ಅನ್ಸಂಗಿಲ್ಲ ನೋಡಿರಿ. ಅಷ್ಟು ರುಚಿ ಅಂದ್ರೆ ರುಚಿಯಾಗಿರ್ತೈತಿ. ಸೊ ಇವಾಗ ಎಲ್ಲ ಅಡುಗೆ ಮುಗೀತು ನೋಡಿರಿ. ರಾತ್ರಿಗೆ ಸಿಂಪಲ್ಲಾಗಿ ನಾನಿಲ್ಲಿ ಚಕೋಲಿ ಮಾಡೀನಿ ಮತ್ತು ಪಲಾವ್ ಮಾಡ್ಕೊಂಡೀನಿ. ಇಲ್ಲಿ ನೋಡಿರಿ ಇಬ್ಬರು ಊಟ ಮಾಡಾಕತ್ತೀವಿ. ದಕ್ಷನ ಊಟ ಮಾಡಾಕತ್ತಾಳ. ಆಕಿ ಚಕೋಲಿ ತಿನ್ನು ಅಂತಂದ್ರೆ ವಲ್ಲ ಅಂತೇಳಿ ಎಷ್ಟು ದೂರ ಹೋಗ್ಕೊಂತ ನೋಡ್ರಿ. ಸೂಪರ್ ಆಗಿತ್ತು ಚಕೋಲಿ ಅಂತೂ. ಯಾವ ಡಯಟ್ ಪೇಟ್ ಏನೂ ನೆನಪಿಲ್ಲ, ಏನು ತಲೆಯಾಗ ಇಟ್ಕೊಳ್ಳಾರ್ದೇ ನಾನು ಇವತ್ತು ತಿಂದೆ. ಯಾಕಂತಂದ್ರೆ ಬೆಲ್ಲದ ಅಂಶ ಕೂಡ ಬೇಕು ರೀ ದೇಹಕ್ಕೆ. ಬೆಲ್ಲದಿಂದ ಐರನ್ ಸಿಗ್ತೈತಿ ನಮ್ಮ ದೇಹಕ್ಕೆ. ಸೊ ಇವತ್ತು ಚಕೋಲಿನ ಈ ರೀತಿ ಮಾಡ್ಕೊಂಡಿದ್ದೆ. ಈ ರೀತಿ ಹಾಲು ತುಪ್ಪ ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿ ಟೇಸ್ಟಾಗಿರ್ತೈತಿ. ರೆಸಿಪಿ ಏನು ಶೇರ್ ಮಾಡ್ಕೊಂಡಿಲ್ಲ ನಾನು, ಜಸ್ಟ್ ಸುಮ್ಮನೆ ಮಾಡೋದನ್ನಷ್ಟೇ ತೋರಿಸ್ಕೊಂಡೆ. ಯಾರಿಗಾದರೂ ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದೇನು ದೊಡ್ಡ ಮಹಾನ್ ರೆಸಿಪಿ ಅಂತೇನಲ್ಲ, ಸಿಂಪಲಾಗಿ ಮಾಡ್ಕೋಬೋದು ಅಷ್ಟೇ. ಸೊ ಹಂಗಾಗಿ ನಾನೇನು ರೆಸಿಪಿನ ಶೇರ್ ಮಾಡ್ಕೊಳ್ಳಿಲ್ಲ. ಇವಾಗ ಊಟ ಮಾಡತ್ತೀನಿ ನೋಡಿರಿ. ಸೊ ಊಟ ಮಾಡೋಣ ಅಂತ ಬರ್ರಿ. ಊಟದೆಲ್ಲ ಮುಗ್ದಿದ್ದಾದ್ಮೇಲೆ ನೋಡ್ರಿ, ಇಲ್ಲಿ ನಾನು ಆವಾಗಲೇ ಹಾಲು ಕಾಸ್ಕೊಂಡಿದ್ದೆ. ಇನ್ನೊಂದು ಸ್ವಲ್ಪ ಹಾಲು ಕಾಯಿಸಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ ಒಂದು ಸಲ ಹಾಲು ಕಾಯಿಸಿಟ್ಬಿಟ್ನಿ ಅಂತಂದ್ರೆ ಮುಗೀತು ನೋಡಿರಿ. ಸೊ ಮತ್ತು ಮಧ್ಯಾಹ್ನದಾಗ ನಾನು ಹೆಸ್ರು ಕಾಳನ್ನ ನೆನೆಸಿಟ್ಟಿದ್ದೆ, ನೆನೆಯಾಕಿಟ್ಟಿದ್ದೆ ನೋಡಿರಿ. ಅದನ್ನೆಲ್ಲ ನೀರು ಅದರೊಳಗಿನ ನೀರೆಲ್ಲ ತೆಗೆದ್ಬಿಟ್ಟು ಇದು ಕಾಯಿಪಲ್ಯ ಹಾಕಕ್ಕಂತೇಳಿ ಒಂದು ಸಣ್ಣದೊಂದು ಬುಟ್ಟಿ ಥರ ತೊಗೊಂಡು ಬಂದಿದ್ದೆ ನೋಡಿರಿ. ಅದರೊಳಗನೆ ಇದನ್ನು ಹಾಕಿಡಕತ್ತೀನಿ, ಸರಿಯಾಗಿ ಮೊಳಕೆ ಬರ್ತಾವು ಅಂತೇಳಿ ಒಂದು ಬಟ್ಟೆ ಒಳಗೆ ಕಟ್ಟಿಡ್ಬೇಕಂತ ಮಾಡಿದ್ದೆ. ಬಟ್ ಈ ರೀತಿ ಇದ್ರೊಳಗೆ ಈ ರೀತಿ ಇದ್ದದ್ದು ಇದ್ರೊಳಗೆ ಚಾಣಿ ಒಳಗೆ ಹಾಕಿ ಇಟ್ಬಿಟ್ವಿ ಅಂತಂದ್ರೆ ಚಲೋ ಮೊಳಕೆ ಬರ್ತಾವೆ ಅಂತೇಳಿ ಇದ್ರೊಳಗೆ ಹಾಕಿಡಕತ್ತೀನಿ. ಸೊ ನೋಡಿದ್ರಲ್ಲ ಇವತ್ತಿನ ಒಂದು ಲಾಗ್ ಹೇಗಿತ್ತು ಅಂತೇಳಿ. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಕೂಡ ನಮಸ್ಕಾರ.